Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ವೈದಿಕ ಚಿಂತನೆಯ ಶೈವ ಅದ್ವೈತ ಸಿದ್ಧಾಂತವನ್ನು ಒಪ್ಪಿಕೊಂಡು ದೇಶಾದ್ಯಂತ ವಿಶೇಷವಾಗಿ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ಗೋವಾ ರಾಜ್ಯಗಳ ಹಳ್ಳಿಗಳಲ್ಲಿ ಅನೇಕ ಅನುಯಾಯಿಗಳನ್ನು ಹೊಂದಿದ ಶ್ರೀ sidharudh ನೂರ ತೊಂಬತ್ತನೇ ಜಯಂತ್ಯೋತ್ಸವ ಮತ್ತು ಗುರುನಾಥ್ ರೂಢರ ನೂರ ಹದಿನೈದನೇ ಜಯಂತ್ಯೋತ್ಸವ ನಿಮಿತ್ತ ಐವತ್ತಾರು ದಿನಗಳ ಕಾಲ ಜ್ಯೋತಿ ಯಾತ್ರೆ ಸಂಚರಿಸಲಿದೆ. ಜ್ಯೋತಿ ಯಾತ್ರೆ ಶ್ರೀ ಸಿದ್ಧಾರೂಢರ ಜನ್ಮಸ್ಥಳವಾದ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಬ್ರಹ್ಮ ವಿದ್ಯಾಶ್ರಮ ಶ್ರೀ sidharudh ಮಠ ಚಳಕಾಪುರ್ ಗ್ರಾಮದಿಂದ ಹುಬ್ಬಳ್ಳಿಯ sidharudh ಮಠದ ವರೆಗೂ ಚಲಿಸಲಿದೆ. ಜ್ಯೋತಿ ಯಾತ್ರೆಗೆ sidharudh ಜನ್ಮಭೂಮಿ ಚಳಕಾಪುರ್ ಗ್ರಾಮದಲ್ಲಿ ವಿಧಾನಸಭೆಯ ಉಪ ಸಭಾಪತಿ ರುದ್ರಪ್ಪ ಲಂಬಾಣಿ ಅವರು ಚಾಲನೆ ನೀಡಿದರು. ಸಿದ್ಧಾರೂಢರ ನೂರ ತೊಂಬತ್ತನೇ ಜಯಂತ್ಯೋತ್ಸವ ಹಾಗೂ ಗುರುನಾಥ್ ರೂಢರ ನೂರ ಹದಿನೈದನೇ ಜಯಂತ್ಯೋತ್ಸವ ಅಂಗವಾಗಿ ಶ್ರೀ sidharudh ಕನ್ನಡ ದಿನಶೀರ್ಷಿಕೆಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಕೆ ನಟರಾಜನ್ ಬಿಡುಗಡೆಗೊಳಿಸಿದರು. ಶ್ರೀ sidharudh ಸ್ವಾಮೀಜಿಗಳ ಜ್ಯೋತಿ ಯಾತ್ರೆಯು ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಪ್ರಾರಂಭಗೊಂಡು ಸುಮಾರು ಐವತ್ತಾರು ದಿನಗಳ ಕಾಲ ದೇಶ ಅನೇಕ ರಾಜ್ಯಗಳಲ್ಲಿ ಸಂಚರಿಸಿದ ಮೂಲಕ ದಿನಾಂಕ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೆಂಟರಂದು ಹುಬ್ಬಳ್ಳಿ ಶ್ರೀ sidharudh ಮಠ ತಲುಪಲಿದೆ ಎಂದು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳು ತಿಳಿಸಿದರು.
ಓಂ ಶಾಂತಿ ಶಾಂತಿ ಶಾಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಶಿವ.
ಹುಬ್ಬಳ್ಳಿ ಮಠದಿಂದ ಸದ್ಗುರು ದೇವರಿಗೆ ಗೌರವ ಸತ್ಕಾರ ಆಗ್ತಾ ಇದೆ. ಮಾಲೆಯನ್ನು ಹಾಕಿ.
ಶಿವಾಯ ನಮಃ. ತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ. ಜೈ ನಮಃ ಪಾರ್ವತಿ ಪತೇಶ್ವರ ರಮಾ. ಶ್ರೀಮದ್ ಜಗದ್ಗುರು sidharudh ಸ್ವಾಮಿ ಮಹಾರಾಜ್ ಕಿ.